ಈ ನಾಯಕರು ಬಹಳಷ್ಟು ಸಹಚ ಸಹಚಗಳ ತರ ನಾವು ಬಹಳಷ್ಟು ಮಾತಾಡ್ತಾ ಇದ್ರು ಈ ನಾಯಕರೆಲ್ಲರೂ ಕೂಡ ಮಾಡೋದೆಲ್ಲ ಕೂಡ ಅನಾಚಾರ ಮನೆ ಮುಂದೆ ಬೃಂದಾವನೆ ಅನ್ನ ರೀತಿಯಲ್ಲಿ ಮಾತಾಡ್ತಿದ್ರು ಅವರು ಮಾತಾಡುವಂತ ಸಂದರ್ಭದಲ್ಲಿ ಜನರಿಗೆ ಇಲ್ಲಪ್ಪ ಬಹಳಷ್ಟು ಸಹಚಗಳು ಇವರು ಅಂತ ಹೇಳಿ ಅನ್ಕೊಂಡಿದ್ರು ಹಂಗಾಗಿ ಇವತ್ತು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಸಚಿವರಾದಂಥ ನಾಗೇಂದ್ರ ಅವರು ನಮ್ಮ ಪಕ್ಷದ ವಿಜಯೇಂದ್ರರ ಹಾದಿಯನ್ನು ಹಿಡ್ಕೊಂಡು ನಮ್ಮ ಹಿರಿಯರಾದಂಥ ಲಕ್ಷ್ಮೀನಾರಾಯಣ್ಣನವರು ಮತ್ತು ಸೋಮಶೇಖರ್ ಅವರು ಮತ್ತು ವೆಂಕಟೇಶ್ವರ್ ಹಾದಿ ಹಿಡ್ಕೊಂಡು ಇಡೀ ರಾಜ್ಯದಲ್ಲಿದ್ದಂಥ ಎಲ್ಲ ನಮ್ಮ ಕಾರ್ಯಕರ್ತರು ಸೇರಿಕೊಂಡು ಅತತ್ರ ಮೈಸೂರು ತನಕ ಪಾದಯಾತ್ರೆಯನ್ನು ಮಾಡಿ ನಾವು ಒಂದೇ ಕೇಳಿದ್ವಿ ಆ ಮಂತ್ರಿಯನ್ನು ಆ ಸ್ಥಾನದಿಂದ ರಾಜೀನಾಮೆಯನ್ನು ಕೊಡಬೇಕು ಅನ್ನ ಒತ್ತಾಯವನ್ನು ಮಾಡಿದಂಥ ಟೈಮಲ್ಲಿ ನಮ್ಮ ಒತ್ತಾಯ ಮೇರೆಗೆ ಆ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು ನಂತರ ಜೈಲು ಕೂಡ ಆ ಮಂತ್ರಿಗಳು ಆದರು ಆ ಆದ ನಂತರ ಏನಾಯಿತು ಇನ್ವೆಸ್ಟಿಗೇಷನ್ ಟೈಮ್ ಟೈಮಲ್ಲಿ ಅದೇ ನಿಗಮದ ಒಬ್ಬ ಅಧಿಕಾರಿ ಚಂದ್ರಶೇಖರ್ ಅವರು ಡೆತ್ ಆದರು ಆತ್ಮಹತ್ಯೆ ಮಾಡಿಕೊಂಡ್ರು ನೇನಿಗೆ ಶರಣಾದರು ಆ ನೇರಿಗೆ ಶರಣಾದಂಥ ಟೈಮಲ್ಲಿ ಅವರು ಡೆತ್ ನೋಟ್ ಅನ್ನು ಬರೆದಿಟ್ರು ಆ ಡೆತ್ ನೋಟಲ್ಲಿ ಬಹಳ ಸ್ಪಷ್ಟವಾಗಿ ಎಲ್ಲ ವಿಚಾರಗಳನ್ನು ಇದರಲ್ಲಿ ಒಬ್ಬ ಮಂತ್ರಿ ಕೂಡ ಶಾಮೀಲಾಗಿದ್ದಾರೆ ಅನ್ನಂತ ಮಾತನ್ನು ಅವರು ಹೇಳಿದ್ರು ಆ ಮಂತ್ರಿಗಳು ಶಾಮೀಲಾಗಿದ್ದಾರೆ ಅಂತೇಳಿ ಯಾವ ಮಂತ್ರಿ ಅಂತೇಳಿ ಸರ್ಕಾರ ಅಂತ ಹೇಳಲಿಕ್ಕೆ ಆಮೇಲೆ ಯಾವ ಯಾವ ಅಧಿಕಾರಿಗಳು ಯಾರ್ಯಾರ ಮೇಲೆ ಇದ್ರು ಅನ್ನಂತ ವಿಚಾರವನ್ನು ಕೂಡ ಅವರು ಆ ಡೆತ್ ನೋಟ್ ಅಲ್ಲಿ ಬರೆದಿಟ್ರು ಆ ಬರೆದಂತ ಟೈಮಲ್ಲಿ ಎಲ್ಲ ಏನು ಆಗಬೇಕಾಗಿತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ಎಲ್ಲ ಹೋರಾಟಗಳನ್ನು ಇವತ್ತಿನ ತನಕ ಕೂಡ ಈ ಹೋರಾಟವನ್ನು ಮಾಡ್ಕೊತ ಬರ್ತಾನೆ ಇದೀವಿ ಇನ್ನ ಸಾಕಷ್ಟು ನಾಯಕರು ಇವತ್ತು ಇಡೀ ದಾಳಿಯ ಇವತ್ತು ಏನ್ ನಡೀತಾ ಇದು ಆ ಇಡಿ ದಾಳಿಯ ನಂತರ ಇನ್ನ ಬಹಳಷ್ಟು ನಾಯಕರು ಇವತ್ತು ಅವರು ಮಕೋಡವನ್ನು ಕಳಿಸಿ ಬೆಳಬೇಕಾಗಿದೆಯಲ್ಲ ಈ ಹಿಂದಗಡೆ ಯಾರು ಇದ್ದಾರ ಇವತ್ತು ಏನತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮಕ್ಕಳ ವಿದ್ಯಾರ್ಥಿಯ ಪ್ರೋತ್ಸಾಹನ ಸ್ಕಾಲರ್ಶಿಪ್ ಹಣ ಅವ್ರು ಬೇಕಾದಂತಹ ಗಂಗಾ ಕಲ್ಯಾಣಿ ಯೋಜನೆ ಹಣ ಸಾಕಷ್ಟು ಮಂದಿ ಬಡವರು ಎಲ್ಲ ಯೋಜನೆಗಳು ಬೇಕಾದಂತಹ ಹಣವನ್ನು ಇವರು ನಿಮ್ಗೆ ನೀರನ್ನು ಕುಡಿದು ಬಿಟ್ರು ಆ ಹಣವನ್ನು ಎಲ್ಲಿ ವರ್ಗಾವಣೆ ಮಾಡಿದ್ರು ಆ ಹಣವನ್ನು ಎಲ್ಲ ಕೂಡ ವರ್ಗಾವಣೆ ಮಾಡಿದಂಥದ್ದು ಆ ಬಾರ್ ಶಾಪ್ಗಳಿಗೆ ಲಿಕ್ಕರ್ ಶಾಪ್ಗಳಿಗೆ ಸೆಕ್ಯೂರಿಟಿ ಏಜೆನ್ಸಿಗಳಿಗೆ ಯಾರೋ ರೈತರ ಅಕೌಂಟ್ಗೆ ಇವತ್ತು ವರ್ಗಾವಣೆ ಮಾಡಿದ್ರು ಆ ವರ್ಗಾವಣೆ ಮಾಡಿದ ನಂತರ ಎಲ್ಲಿಗೋಯ್ತು ಹೋಯ್ತಾ ಹಣ ಇವತ್ತು ಎಲ್ಲಿಗೆ ಹೋಯ್ತು ಅಂದೇಳಿ ಈ ಸರ್ಕಾರಕ್ಕೆ ಉತ್ತರ ಕೊಡಕ್ಕಿಲ್ಲ ಇವತ್ತು ಈ ಸರ್ಕಾರ ಹೇಳ್ತದೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಜನರ ಪರವಾಗಿ ನಾವು ಇದೀವಿ ಆ ಮಕ್ಕಳು ಶೈಕ್ಷಣಿಕವಾಗಿ ನಾವು ಇದೀವಿ ಅಂತ ಹೇಳ್ತಾ ಇದ್ದಾಗಲಿ ಇವತ್ತು ಆ ಮಕ್ಕಳನ್ನ ಎಲ್ಲಿ ಉಳಿಸಂತ ಕೆಲಸ ಮಾಡಿದೆ ಈ ಹಣ ಎಲ್ಲ ಕೂಡ ಇವತ್ತು ಎಲ್ಲೆಲ್ಲೋ ಎಲ್ಲೆಲ್ಲೋ ಹೈದರಾಬಾದ್ ಅಲ್ಲಿ ಅಲ್ಲಿ ಡ್ರಾ ಮಾಡಿ ಅದೆಲ್ಲಾ ಕೂಡ ರಾಜಕಾರಣಕ್ಕೆ ಬಳಸ್ಕೊಂಡಾರ ಆ ರಾಜಕಾರಣಿಗೆ ಬಳಸ್ಕೊಂಡು ಇವತ್ತು ಬಹಳಷ್ಟು ದೊಡ್ಡ ಮನುಷ್ಯರಾಗಿದ್ದಾರೆ ನೋಡೋಣ ಅವ್ರು ಕೂಡ ಈ ಮಕ್ಕಳು ಎಸ್ ಸಿ ಎಸ್ಸಿದ ಮಕ್ಕಳ ಹಣ ಈ ಜನಾಂಗದ ಹಣವನ್ನು ತಗೊಂಡು ಇವತ್ತು ಎಂ ಪಿಗಳಾಗಿರ್ಬೋದು ಎಂ ಎಲ್ ಎಗಳಾಗಿರ್ಬೋದು ಆದ್ರೆ ಎಲ್ಲೋ ಒಂದು ಕಡೆ ಭಗವಂತ ನೋಡ್ತಿರ್ತಾನ ಈ ನಾಡಿನಲ್ಲಿದ್ದಂತ ಜನರು ನೋಡ್ತಿರ್ತಾರ ಜೀವಂತವಾಗಿ ನೋಡ್ತಿರ್ತಾರ ಇವತ್ತು ದೊಡ್ಡ ದುರಂತವನ್ನು ನಡೆದು ಹೋಗಿದೆ ಅಕಸ್ಮಿತವಾಗಿ ಅವ್ರಿಗೇನ ಮಾನ ಮರ್ಯಾದೆ ಇದ್ರಿಗಿನ್ನ ಅವ್ರ ಏನಕ್ಕೆ ಏನಕ್ಕಿದ್ದರೆ ಎಲ್ಲರೂ ಕೂಡ ರಾಜೀನಾಮೆನ ಕೊಡಬೇಕಾಗುತ್ತೆ ಈ ರಾಜ್ಯದಲ್ಲಿದ್ದಂಥ ಜನರು ಸುಮ್ಮನೆ ಬಿಡಲ್ಲ ಯಾಕಂದ್ರೆ ಸರ್ಕಾರಗಳು ಬರ್ಬೋದು ಸರ್ಕಾರಗಳು ಹೋಗ್ಬೋದು ಆದರೆ ಮಂತ್ರಿ ಅನ್ನಂಥ ವ್ಯಕ್ತಿಗಳು ಸರ್ಕಾರದ ಜನಪ್ರತಿನಿಧಿಗಳು ಹೆಂಗಿರಬೇಕು ಅನ್ನೋಂಥದ್ದು ಅವ್ರಿಗೆ ಜ್ಞಾನ ಇರಬೇಕಾಗುತ್ತೆ ಸರ್ಕಾರದ ನುಂಗಾಕ್ತಾರ ಅಂದ್ರೆ ಇವ್ರ ರಾಜಕಾರಣಿಗಳನ್ನಕ್ಕೆ ಏನು ಯೋಗ್ಯತೆ ಇದೆ ಅವರಿಗೆ ಸರ್ಕಾರ ಅನ್ನಕ್ಕೆ ಏನು ಯೋಗ್ಯತೆ ಇದೆ ಇವತ್ತು ಮನೆ ಮುಖ್ಯಮಂತ್ರಿಗಳು ಬಂದಂಥ ಟೈಮಲ್ಲಿ ಹೇಳ್ತಿದ್ರು ಮತ್ತೆ ಪುನಃ ನಾಗೇಂದ್ರವರ್ಗೆ ಮಂತ್ರಿ ಕೊಡ್ತೀವಿ ಕೊಡ್ರಿ ನಾವೇನು ಬ್ಯಾಡನಕ್ ಹೋಗಲ್ಲ ಫಸ್ಟ್ ನಿಗಮದ ಹಣ ಕಟ್ಟಿರಲ್ಲ ಆ ಬಡವರು ಹಣ ಇವತ್ತು ನೂರ ಎಂಬತ್ತೇಳು ಕೋಟಿ ನೀವೇನು ಭ್ರಷ್ಟಾಚಾರ ನೂರಾರು ಕೋಟಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ರು ಅಷ್ಟು ಇಷ್ಟ ಕಟ್ಟಿದ್ರಿ ಇನ್ನ ಇನ್ನೂ ಸಾಕಷ್ಟು ತೊಂಬತ್ತು ತೊಂಬತ್ತು ಹತ್ತರ ಹತ್ತರ ಕೋಟಿನ ಬಾಕಿ ಇದೆ ಇವತ್ತು ಮಕ್ಕಳಿಗೆ ಇವತ್ತು ಅದು ತೊಂದರೆದಲ್ಲಿ ಇರೋ ಕಾರಣ ಇವತ್ತು ಮಕ್ಕಳಿಗೆ ಊಟ ಸಿಗ್ತಾ ಇಲ್ಲ ಎಸ್ ಸಿ ಎಸ್ ಸಿ ಮಕ್ಕಳಿಗೆ ಊಟ ಸಿಗ್ತಾ ಇಲ್ಲ ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ ಪ್ರೋತ್ಸಾಹನೆ ಸಿಗ್ತಾ ಇಲ್ಲ ಇದಕ್ಕೆ ಯಾರು ಜವಾಬ್ದಾರಿ ನೀವು ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂದೇಳಿ ನಿಮ್ಗೆ ಏನೋ ಒಂದು ಕಡೆ ಅಧಿಕಾರ ಇದೆ ನಡ್ಸ್ಕೊಂಡ್ರಿಗ್ನ ಜನರು ಮುಂದಿನ ದಿನಗಳ ತಕ್ಕ ಪಾಠವನ್ನು ಕಲ್ಸಂತ ಕೆಲಸ ನಿಮಗೆ ಮಾಡುತ್ತಾರ ಹೇಳ್ಬೇಕಾಗುತ್ತೆ ನಾನು